ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಅಗಸೆ ಬೀಜದ ಒಂದು ಅದ್ಭುತ ಲಾಭಗಳನ್ನು ನೋಡೋಣ. ಅಗಸೆ ಬೀಜ ಸೇವನೆ ಮಾಡೋದ್ರಿಂದ ಇದರಲ್ಲಿರ್ತಕ್ಕಂಥ ಒಮೆಗಾ-3 ಫ್ಯಾಟಿ ಆ್ಯಸಿಡು, ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ, ಇದರಲ್ಲಿರ್ತಕ್ಕಂಥ ಹಲವಾರು ಮಿನರಲ್ಸ್ಗಳು ನಮ್ಮ ಬೋನ್ಸ್ಗಳನ್ನು ಸ್ಟ್ರಾಂಗ್ ಮಾಡ್ತವೆ. ಸಂಧಿವಾತ, ಆಮವಾತ ಬರದಂತೆ ನಮ್ಮ ನೋಡುತ್ತದೆ. ಅಜೀರ್ಣ, ಮಲಬದ್ಧತೆ ಸಮಸ್ಯೆಗೆ ನಿವಾರಣೆ ಕೊಡ್ತದೆ ಹಾಗೂ ಹೃದಯದ ರೋಗಗಳು ಬರದಂತೆ ತಡೀತದೆ ಹಾಗೂ ಶರೀರದಲ್ಲಿ ನರನಾಡಿಗಳ ದೌರ್ಬಲ್ಯತೆಗಳನ್ನು ತಡೀತದೆ, ಮಾಂಸಖಂಡಗಳನ್ನು ಬಲಿಷ್ಠಗೊಳಿಸ್ತದೆ, ಮೆದುಳನ್ನು ಚುರುಕುಗೊಳಿಸುತ್ತೆ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ಹೆಚ್ಚಿಸುತ್ತೆ, ಚರ್ಮದ ಕಾಂತಿಯನ್ನು ವೃದ್ಧಿಗೊಳಿಸುತ್ತೆ ಹಾಗೂ ಇದರಿಂದ ಟ್ರೈಗ್ಲಿಸರೈಡು, ಕೊಲೆಸ್ಟ್ರಾಲು, LDL, VLDL ಇವೆಲ್ಲ ಕಮ್ಮಿ ಆಗ್ತವೆ. ಶರೀರದಲ್ಲಿ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಹೆಚ್ಚೋದ್ರ ಮೂಲಕ ಇದು ನಮ್ಮ ಶರೀರದ ಅದ್ಭುತವಾಗಿರ್ತಕ್ಕಂಥ ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲಗೊಳಿಸ್ತಕ್ಕಂಥ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ಹೇಗೆ ಸೇವನೆ ಮಾಡೋದಂದರೆ, ಒಂದು ಚಮಚ ಅಗಸೆ ಬೀಜವನ್ನು ಅಥವಾ 1ರಿಂದ 2 ಚಮಚ ಅಗಸೆ ಬೀಜವನ್ನು ಜಜ್ಜಿ ಆಗಲೇ ಪುಡಿ ಮಾಡಿ ಅದನ್ನು ಮಜ್ಜಿಗೆಗೆ ಹಾಕಿ ಸೇವನೆ ಮಾಡೋದು ಒಂದು ವಿಧಾನ. ಆದರೆ ಇದನ್ನು ಬಾಯಲ್ಲಿ ಒಂದು ಚಮಚ ಅಗಸೆ ಬೀಜವನ್ನು ಹಾಕಿ ಚೆನ್ನಾಗಿ ಅಗದು ಅಗದು ಬೆಳಗ್ಗೆ ಸಾಯಂಕಾಲ ಸೇವನೆ ಮಾಡೋದು ಮತ್ತೊಂದು ವಿಧಾನ. ಇದರ ಬಳಕೆಯನ್ನು ನಿರಂತರವಾಗಿ ಬಳಸೋದಾದರೆ ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳವರೆಗೂ ಇದನ್ನು ಬಳಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.